ಸ್ನೇಹಿತರೆ ನಮಸ್ತೆ, ಪ್ರತಿಧ್ವನಿಗೆ ಸ್ವಾಗತ. ನಾನು ಭಾಸ್ಕರ್ ತೋಟಗಿರಿ. ನನ್ನೊಂದಿಗೆ ಇವತ್ತಿನ ಚರ್ಚೆನಲ್ಲಿ ಹಿರಿಯ ಪತ್ರಕರ್ತರಾದಂತಹ ಮುರಳೀಧರ ಖಜಾನೆ ಸರ್ ಇದ್ದಾರೆ. ಸೊ ಅವರೊಟ್ಟಿಗೆ ಇವತ್ತಿನ ಮುಖ್ಯವಾದಂತಹ ಟಾಪಿಕ್ ಚರ್ಚೆ ಏನಂದ್ರೆ, ಬಹಳ ಮುಖ್ಯವಾಗಿರುವಂತದ್ದು ಮೋಹನ್ ಭಾಗವತ್ ಅವರು ಆಡಿದಂತಹ ಆ ಒಂದು ಮಾತು ಇದೀಗ ರಾಜ್ಯ ಅಲ್ಲ ದೇಶದ ಒಂದು ರಾಜಕೀಯದಲ್ಲಿ ಒಂದು ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಅದೇನಂದ್ರೆ ಎಪ್ಪತ್ತೈದು ಬಿಜೆಪಿಯ ಆ ಒಂದು ಆರ್ ಎಸ್ ಎಸ್ ನ ನಿಯಮ ಏನಂದ್ರೆ ಎಪ್ಪತ್ತೈದು ಆದ ನಂತರ ನಾಯಕತ್ವದಿಂದ ಹಿಂದೆ ಸರಿಬೇಕೆನ್ನುವಂತ ಆ ಒಂದು ಚರ್ಚೆ ಇದೀಗ ಹುಟ್ಟಾಗ್ತಾ ಇರುವಂತದ್ದು. ಜೊತೆಯಲ್ಲಿ ಇಲ್ಲಿ ಬಹುಮುಖ್ಯವಾಗಿ ಯಾಕೆ ಇದು ಚರ್ಚೆ ಮುನ್ನೆಲೆಗೆ ಬರ್ತಾ ಇದೆ ಅಂದ್ರೆ, ಸೆಪ್ಟೆಂಬರ್ ಇದೇ ಸೆಪ್ಟೆಂಬರ್ಗೆ ಎಪ್ಪತ್ತೈದು ತುಂಬುತ್ತೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ Narendra modi ಅವರಿಗೆ ಎಪ್ಪತ್ತೈದು ತುಂಬುತ್ತೆ. ಸೊ ಹಾಗಾಗಿ ಅವರು ಕೂಡ ಪ್ರಧಾನಿ ಹುದ್ದೆಯಿಂದ ಸೊ ಹಿಂದೆ ತರಿತರ ಸರಿತರ ನಾಯಕತ್ವದ ಮುಂದಿನ ನಾಯಕತ್ವದ ಲಕ್ಷಣಗಳು ಏನೆಲ್ಲ ಆಗ್ಬೋದು ಎನ್ನುವುದರ ಕುರಿತಾಗಿ ಇವತ್ತು ಚರ್ಚೆ ಮಾಡುವಂತ ಈ ಒಂದು ಸಮಯ. ಸರ್, ಈಗ ಹೇಳೋದಾದ್ರೆ Narendra modi ಅವರಿಗೆ ಇದೇ ಸೆಪ್ಟೆಂಬರ್ ಎಪ್ಪತ್ತೈದು ಅವ್ರಿಗೆ ತುಂಬುತ್ತೆ. ಈಗ ಭಾಗವತ್ ಅವರು ಹೇಳ ಹೇಳಿರೋ ಹಾಗೆ ಎಪ್ಪತ್ತೈದು ತುಂಬ್ತಾ ಇದ್ದಂಗೆ ಅವ್ರಿಗೆ ಸನ್ಮಾನ ಮಾಡಿ ಶಾಲ ಹಾಕಿದ್ರೆ ಸೊ ಅವರು ಯುವಕರಿಗೆ ದಾರಿ ಮಾಡಿಕೊಡ್ಬೇಕು, ಸೊ ಹಿಂದಕ್ಕೆ ಸರಿಬೇಕು, ಅಂದ್ರೆ ರಾಜೀನಾಮೆ ಕೊಡ್ಬೇಕೆನ್ನುವಂತ ಡೈರೆಕ್ಟ್ ಆಗಿ ಹೇಳದೇ ಇದ್ರು ಕೂಡ ಒಂದ್ ರೀತಿ ಅದನ್ನ ಎಲ್ಲ ಒಂದ್ ಕಡೆ ರಾಜಕೀಯವಾಗಿ ಆ ಒಂದು ಸಂದೇಶವನ್ನ ರವಾನೆ ಮಾಡಿಸಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ,
ಇದು ನನಗಂತೂ ಹೊಸದಾಗಿ ಕಾಣಿಸ್ತಾ ಇಲ್ಲ ಪ್ರೈಮರಿಲಿ. ಯಾಕೆ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಮೊದಲನೇ ಬಾರಿಗೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಕೇಂದ್ರದಲ್ಲಿ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುವ ಮುಂಚೆ ಚುನಾವಣೆಗೆ ಸಜ್ಜಾಗಿರುವಾಗ್ಲೇನೆ ಮೋದಿ ಅವರನ್ನ ಪ್ರಧಾನಿಯನ್ನಾಗಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಆಗತ್ತೆ. ಆದರೆ ಅಲ್ಲಿವರೆಗೂ ಬಿಜೆಪಿಯ ಫೌಂಡರ್ ಫೌಂಡರ್ ಮೆಂಬರ್ ಅಥವಾ ಸ್ಥಾಪಕ ಅಧ್ಯಕ್ಷರಾಗಿದ್ದಂತಹ ಅಥವಾ ಅಧ್ಯಕ್ಷರು ಮತ್ತೆ ಪಕ್ಷವನ್ನು ಮುನ್ನಡೆಸಿದವರು, ಒಂದ್ ರೀತಿ ಯಾತ್ರಿ ಅಂತ ತಮ್ಮನ್ನು ತಾವು ಕರೆಸ್ಕೊಳ್ತಿದ್ದಂತಹ, ಅಂದ್ರೆ ಯಾತ್ರೆಗಳ ಮೂಲಕವನ್ನೇ ಬಿಜೆಪಿಯನ್ನು ಕಟ್ಟಿದಂತಹ ಎಲ್ ಕೆ ಅದ್ವಾನಿ ಅವರಿಗೆ ವಯಸ್ಸಾಗಿದೆ. ಅವರಿನ್ನು ರಾಜ್ಯವನ್ನಾಗ್ಲಿ ರಾಷ್ಟ್ರವನ್ನಾಗ್ಲಿ ಪಕ್ಷವನ್ನಾಗ್ಲಿ ಮುನ್ನಡೆಸುವ ಸ್ಥಿತಿಯಲ್ಲಿರುವಷ್ಟು ಆರೋಗ್ಯ ಇಲ್ಲ ಅನ್ನೋ ಅಂತ ಕಾರಣವನ್ನು ನೀಡಿ ಅವರನ್ನ ಮಾರ್ಗದರ್ಶಕ ಸಮಿತಿಗೆ ಸೇರಿಸಲಾಗುತ್ತದೆ. ಅವರೊಬ್ಬರೇ ಅಲ್ಲ, ಮುರಳಿ ಮನೋಹರ್ ಜೋಶಿ ಅವರನ್ನು ಅದೇ ರೀತಿ ಪಕ್ಕಕ್ಕೆ ಸರಿಸಲಾಗುತ್ತೆ, ಮಾರ್ಗದರ್ಶಕ ಮಂಡಳಿಗೆ ಹೋಗ್ತಾರೆ.
ಹ್ಮ್
ಅದೇ ರೀತಿ ಶಾಂತ್ ಕುಮಾರ್ ಅವರನ್ನು ಕೂಡ ಹಾಗೇನೆ ಹಿಂದಕ್ಕೆ ಸರಿಸಲಾಗುತ್ತೆ.
ಹ್ಮ್ ಜಸ್ವಂತ್ ಸಿಂಗ್ ಅವರು
ಜಶ್ವಂತ್ ಸಿಂಗ್ ಇದ್ರು, ಆದ್ರೆ ಜಶ್ವಂತ್ ಸಿಂಗ್ ಅವರದ್ದೆಲ್ಲ ಒಂಚೂರು ಆಮೇಲೆ ಪಕ್ಷದೊಳಗಡೆ ಬೇರೆ ಏನೋ ಅಧಿಕಾರಕ್ಕೆಲ್ಲ ಬಂದ್ರು. ಆದ್ರೆ ಆಗ ಮುಖ್ಯಮಂತ್ರಿಯ ಅಭ್ಯರ್ಥಿ ಅಂತ ಅದ್ವಾನಿನೇ ಆಗ್ಬೇಕು ಅಂತಿದ್ದಾಗ ನಡೆದ
ಹ್ಮ್ ಬೆಳವಣಿಗೆಗಳಿದೆ.
ಬೆಳವಣಿಗೆಗಳು, ರಾಜಕೀಯ ಬೆಳವಣಿಗೆಗಳು ಇವೆಲ್ಲ. ಸೊ ಯಾಕಾಯ್ತು ಆವಾಗ ಅಂತ ಹೇಳಿದರೆ ಇದೇ ಕಾರಣ.
ಹ್ಮ್ ಹ್ಮ್
ಇವರೆಲ್ಲರನ್ನು ವಯಸ್ಸಾಗಿದೆ, ಇನ್ನು ಹೊಸಬರಿಗೆ ಹೊಸ ರಕ್ತಕ್ಕೆ ಅವಕಾಶ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಶುರುವಾದಂಥದ್ದು. ಹಾಗಾಗಿ ಆವಾಗ ಮೋದಿಯವರನ್ನ ಮುಂದೆ ತಂದು ಮೋದಿಯವರನ್ನ ಪ್ರಧಾನಿಯನ್ನಾಗಿ ಮಾಡಿದರು. ಮೋದಿಯವರು ಯಶಸ್ವಿಯಾಗಿ ಹನ್ನೊಂದು ವರ್ಷ ಪೂರೈಸ್ತಾ ಇದ್ದಾರೆ. ನನ್ನ ಲೆಕ್ಕದ ಪ್ರಕಾರ ಮೋದಿಯವರಿಗೆ ಸೆಪ್ಟೆಂಬರ್ ಹನ್ನೊಂದಕ್ಕೆ ಎಪ್ಪತ್ತೈದಾಗತ್ತೆ. ಅದೇ ರೀತಿ ಈ ಮಾರ್ಗದರ್ಶಿ ಸೂತ್ರಗಳನ್ನ ಹೆಂಗಿರ್ಬೇಕು ಅಂತ ಮಾಡದಂತಹ, ಅಥವಾ ಬ್ಯಾಕ್ಸೀಟ್ ಡ್ರೈವಿಂಗ್ ಅಂತ ನಾವೇನ್ ಕರಿತೀವಿ, ಅಥವಾ ಬಿಜೆಪಿ ಪಕ್ಷವನ್ನ ಹಿಂದ್ಗಡೆಯಿಂದ ನಡೆಸ್ಕೊಂಡ್ ಬರ್ತಾ ಇರುವಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಿದೆ ಅದರ ಮುಖ್ಯಸ್ಥರಾದ ಮೋಹನ್ ಭಾಗವತ್ ರವರಿಗೂ ಕೂಡ
ಹ್ಮ್
ಸೆಪ್ಟೆಂಬರ್ ಹದಿನೇಳಕ್ಕೆ
ಹ್ಮ್ ಎಪ್ಪತ್ತೈದು
ಎಪ್ಪತ್ತೈದು ವರ್ಷ ಆಗುತ್ತೆ. ಅಂದ್ರೆ ಎರಡು ಹಿಂದುತ್ವವನ್ನು ಪ್ರತಿಪಾದನೆ ಮಾಡುತ್ತಿರುವಂತಹ ಪಕ್ಷ ಮತ್ತು ಸಂಘಟನೆಯ ನಾಯಕತ್ವಕ್ಕೆ ಅನಿವಾರ್ಯವಾಗಿ ವಯಸ್ಸಾಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಅವ್ರಿಗೂ ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ. ಹಾಗಂತ ಹೇಳಿ ಇದು ಎಪ್ಪತ್ತೈದು ತಕ್ಷಣ ಆದ ತಕ್ಷಣ ಬಿಟ್ಬಿಡ್ಬೇಕಾ ಅಷ್ಟೇನಾ ಅಂತ ಪ್ರಶ್ನೆ.
ಹ್ಮ್
ಅಂದ್ರೆ ನಾನು ಅವತ್ತು ಮಾತಾಡ್ಬೇಕಾದ್ರೆ ಹಿಂದಿನ ಸಲ ಹೇಳಿದ್ದೆ, ಎಕನಾಮಿಕ್ಸ್ ಅಲ್ಲಿ ಒಂದು ಯಾವಾಗ್ಲೂ ಒಂದು ಥಿಯರಿ ಇದೆ, when other things remaining constant, ಎಲ್ಲರಿಗೂ ಒಂದಾದರೆ, ಜಗತ್ತಿಗೆಲ್ಲ ಒಂದಾದರೆ ಕೆಲವರಿಗಾಗಿ ಒಂದಿರುತ್ತೆ.
ಹ್ಮ್ ಓ
ಆ ಕೆಲವರಿಗಾಗಿ ಒಂದಿದ್ದಾಗ ಅದು ಮೋದಿ, ಸಿದ್ದರಾಮಯ್ಯ, ದೇವೇಗೌಡ ಇಂಥ ಮುಖ್ಯವಾದ ನಾಯಕರಿಗೆ ಈ ವಯೋಮಿತಿಯ ಪ್ರಶ್ನೆ ಅನ್ವಯ ಆಗೋದಿಲ್ಲ.
ಹ್ಮ್ ಹ್ಮ್ ಅನ್ವಯ ಆಗೋದಿಲ್ಲ.
ಆದರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಆಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಬಿ ಎಸ್ ಯಡಿಯೂರಪ್ಪನವರನ್ನ ಹೇಗಾದರೂ ಮಾಡಿ ಕರ್ನಾಟಕದ ಹಿಡಿತದಿಂದ ತಪ್ಪಿಸಿ ಇಲ್ಲಿ ಹೊಸ ನಾಯಕತ್ವ ತರಬೇಕು ಅಂತ ಒಂದು ರೀತಿಯ ಪ್ರಯತ್ನಗಳು ನಡೆದಾಗ, ಸಾಕು ಯಡಿಯೂರಪ್ಪನವರೇ, ತಾವು ದಯವಿಟ್ಟು ಮಾರ್ಗದರ್ಶಕ ಸಮಿತಿಗೆ ಬನ್ನಿ ಅಂತ ಹೇಳಿ ಎಲೆಕ್ ಪಾರ್ಲಿಮೆಂಟರಿ ಎಲೆಕ್ಷನ್ ಕಮಿಟಿ ಅಂತ ಹೇಳ್ತೀವಿ, ಅದಕ್ಕೆ ತಗೊಂಡು ಹೋಗಿ ಅವರನ್ನ ಸದಸ್ಯರನ್ನಾಗಿ ಮಾಡಿ ಕರ್ನಾಟಕದಿಂದ ದೂರ ಮಾಡಿದರು.
ಹ್ಮ್ ಹ್ಮ್ ಆ ಆ ಮೂಲಕ ರಿಟೈರ್ಮೆಂಟ್ ಕೊಡ್ಸಿದ್ರು ಅಂತ ಹೇಳ್ಬೋದಾ ಸರ್?
ಕರ್ನಾಟಕದಲ್ಲಿ ಒಂದು ರೀತಿನಲ್ಲಿ ರಾಜಕೀಯ ನಿವೃತ್ತಿ.
ನಿವೃತ್ತಿ.
ಮಾರ್ಗದರ್ಶಕರು ಅಂದ್ರೆ ಏನು? ನೀವು ಮಾರ್ಗದರ್ಶನ ಮಾಡ್ಕೊಂಡಿರಿ, ನಮ್ಮ ಆಡಳಿತದಲ್ಲಿ ಕೈ ಹಾಕ್ಬೇಡಿ ಅಂತ, ಆಯ್ತಾ?
ಹ್ಮ್
ಈಗ ಆ ಅದನ್ನೇ ಇಟ್ಕೊಂಡು ನೋಡಿದ್ರೆ, ಇದನ್ನು ನಾನು ಹೇಳ್ತಾ ಇಲ್ಲ, ಇದು ಮೋದಿ ಅವರಿಗೆ ಅಪ್ಲೈ ಆಗಲ್ಲ ಅಂತ ಹೇಳಿ ಅಮಿತ್ ಶಾ ಈಗಾಗಲೇ ಹೇಳಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಪ್ರಧಾನಿಯ ಬದಲಾವಣೆ ಆಗ್ಲಿ, ಅಥವಾ ಪ್ರಧಾನಿ ಸ್ಥಾನ ಖಾಲಿ ಇದೆ ಅಂತಾಗ್ಲಿ ಅರ್ಥ ಅಲ್ಲ. ಈಗಷ್ಟೇ ಅಲ್ಲ, ಈಗ ಮಧ್ಯದಲ್ಲಿ ಸಿದ್ದರಾಮಯ್ಯ ಒಂದು ಎರಡೂವರೆ ವರ್ಷ ಆಯ್ತು ನೀವು ಬಿಟ್ಟು ಹೋಗು ಅಂತ ಕೇಳಿ ಇನ್ನೊಬ್ರು ಬರ್ತಾರೆ ಅನ್ನೋ ತರ ಅಲ್ಲೇನು ಇಲ್ಲ. ಸೊ ಹಾಗಾಗಿ ಇಪ್ಪತ್ತ ಒಂಬತ್ತಕ್ಕೆ ಚುನಾವಣೆ ನಡೆದಾಗ್ಲೂ ಮೋದಿ ಅವರಿಗೆ ಎಂಬತ್ತು ವರ್ಷ ಆದ್ರೂ ತೊಂದರೆ ಇಲ್ಲ, ಅವರೇ ಮುಂದುವರಿತಾರೆ ಅನ್ನುವಂಥ ಸಂದೇಶವನ್ನ ಈ ಮೂಲಕ ಅಮಿತ್ ಶಾ ಅವರು ಕೊಟ್ಟಿದ್ದಾರೆ. ಹಾಗಿದ್ರೆ ಎಪ್ಪತ್ತೈದು ಆಗಿರೋದ್ರಿಂದ ಯಾರು ಬದಲಾವಣೆ ಆಗ್ಬೋದು ಅಂತ ನೋಡಿದ್ರೆ, ಈಗ ಸದ್ಯಕ್ಕೆ ಖಾಲಿ ಇರೋ ಹುದ್ದೆ, ಖಾಲಿಯಾಗಲಿರುವ ಹುದ್ದೆ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರ ಹುದ್ದೆ, ಪಕ್ಷದ ರಾಷ್ಟ್ರಾಧ್ಯಕ್ಷರ ಹುದ್ದೆ. ಅದೇನ್ ಹೇಳ್ತಾ ಇದ್ದಾರೆ, ಸಂಸದೀಯ ಅಧಿವೇಶನಕ್ಕೆ ಮುಂಚೆ ಒಂದು ಬದಲಾವಣೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸಂಸತ್ ಅಧಿವೇಶನಕ್ಕೆ ಮುಂಚೆ ಬದಲಾವಣೆ ಯಾವ್ದಾಗತ್ತೆ? ಅವರ ಪ್ರಕಾರ ಈಗ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರು ಅಥವಾ ದೇಶದ ಪಕ್ಷದ ಸರ್ವಾಧ್ಯಕ್ಷರು ಆಗಿರುವ ಜೆ ಪಿ ನಡ್ಡಾ ಅವರನ್ನು ಬದಲಾಯಿಸಲಾಗುವುದು. ನಂಬರ್ ಒನ್. ಕರ್ನಾಟಕದಲ್ಲಿ ಇನ್ನೂ ಅಧ್ಯಕ್ಷರ ಬಗ್ಗೆ ಗೊಂದಲ ನಡೀತಾ ಇದೆ. ವಿಜೇಂದ್ರ ಆಗ್ಬೇಕು ಅಥವಾ ಅವರ ಭಿನ್ನಮತೀಯರಲ್ಲಿ ಯಾರನ್ನಾರ ಮಾಡಬೇಕು, ಅದು ತೀರ್ಮಾನ ಆಗಲಿದೆ. ಇದೇ ಸಂದರ್ಭ ಗುಜರಾತಲ್ಲಿದೆ, ಮಧ್ಯಪ್ರದೇಶದಲ್ಲಿದೆ, ಉತ್ತರ ಪ್ರದೇಶದಲ್ಲಿದೆ. ಈ ನಾಲ್ಕು ರಾಜ್ಯಗಳ ಅಧ್ಯಕ್ಷರ ಬದಲಾವಣೆಯೋ ಅಥವಾ ರೀಪ್ಲೇಸ್ಮೆಂಟೋ ಏನೋ ಒಂದು ಆಗಲಿಕ್ಕೆ ಸಾಧ್ಯತೆ ಇದೆ. ಸೊ ಅದ್ರ ಜೊತೆಗೆ ಬದಲಾವಣೆ ಆಗಬಹುದಾದ್ದು ಬಿಜೆಪಿಯ ರಾಷ್ಟ್ರಾಧ್ಯಕ್ಷರ ಬದಲಾವಣೆ.
ಅದಲ್ಲ.
ಹಾಗಾದ್ರೆ ಯಾರಾಗ್ಬೋದು? ಮೋದಿ ಅವರನ್ನಂತೂ ತೇನ ವಿನಾ ತೃಣಮಪಿ ನ ಚಲತಿ ಅಂತ ಅವರೇ ಹೇಳೋ ಹಾಗೆ ಅಲ್ಲಿ ಆರ್ ಎಸ್ ಎಸ್ ಹೇಳಿದ್ರೆ ಇಲ್ಲಿ ಕಡ್ಡಿ ಅಲ್ಲಾಡೋದು.
ಹ್ಮ್
ಅದ್ವಾನಿ ಅವರನ್ನ, ಮುರಳಿ ಮನೋಹರ್ ಜೋಶಿನ, ಶಾಂತಕುಮಾರ್ ಅವ್ರನ್ನೆಲ್ಲ ಹಿಂದಕ್ಕೆ ತಳ್ಳಿದ್ದು
ಜೋಶಿ ಇದೇ ಮೋದಿ ಅವರದ್ದು.
ಮೋದಿ ಅವರು ಅಂತ ಹೇಳಲ್ಲ,
ಓಕೆ, ಆರ್ ಎಸ್ ಎಸ್ನವರು.
ಆರ್ ಎಸ್ ಎಸ್ನವರು, ಆರ್ ಎಸ್ ಎಸ್ ನ ಸಂಘಟನೆಯವರು ಅವರನ್ನ ಹಿಂದಕ್ಕೆ ತಳ್ಳಿ ಸಾಕು ನೀವು ಮಾಡಿದ್ದು, ನೀವಿನ್ನು ಮಾರ್ಗದರ್ಶಕರಾಗ್ರಿ ಅಂತ ಹೇಳಿದ್ರು.
ಹ್ಮ್
ಸರಿ, ಮೋದಿಯವರು ಬಂದ್ರು.
ಹ್ಮ್
ಈಗ ಯಾರಿಗೆ ಹೇಳ್ಬೋದು? ನಡ್ಡಾ ಅವ್ರಿಗೆ ಹೇಳ್ಬೋದು.
ಹ್ಮ್
ನಡ್ಡಾ ಅವ್ರಿಗೆ ಆಲ್ಟರ್ನೇಟಿವ್ ಯಾರು?
ಹ್ಮ್
ಈಗ ಈಗ ಗುಜರಾತಿನ ರಾಜಕಾರಣದಲ್ಲಿ ಪ್ರಬಲ ಅನ್ನಿಸಿಕೊಂಡಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಲವತ್ತು ವರ್ಷದಿಂದ ದುಡಿದಿರುವಂತಹ ಸಂಜಯ್ ವಿನಾಯಕ್ ಜೋಶಿ, ಸಂಜಯ್ ಜೋಶಿ ಇವರನ್ನ ಆ ಸ್ಥಾನದಲ್ಲಿ ಕೊಳ್ಳಿರಿಸಬೇಕು ಅಂತ ಹೇಳಿ ಅಧ್ಯಕ್ಷರನ್ನಾಗಿ ಮಾಡಬೇಕು.
ಜೋಶಿ ಎಸ್ ಹ್ಮ್
ಆಗ ಮತ್ತೆ ಆರ್ ಎಸ್ ಎಸ್ಗೆ ಬಿಜೆಪಿ ಪಕ್ಷವನ್ನ ಹಿಂದ್ಗಡೆಯಿಂದ ಡ್ರೈವ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಎನ್ನುವಂತ ಉದ್ದೇಶದಿಂದ ಮೋಹನ್ ಭಾಗವತ್ ಅವರು ಸಂಜಯ್ ಜೋಶಿ ಅವರ ಹೆಸರನ್ನ ಮುಂದೆ ಮಾಡಿದ್ದಾರೆ. ನಮ್ಗೆ ತಿಳಿದಿರೋ ವಿಷಯದ ಪ್ರಕಾರ ಶೀಘ್ರದಲ್ಲೇ ಮೋಹನ್ ಭಾಗವತ್ ಅವರು ಮೋದಿ ಅವರನ್ನ ಭೇಟಿ ಮಾಡಿ ನೀವು ಅಧ್ಯಕ್ಷರನ್ನ ಮಾಡೋ ಹಾಗಿದ್ರೆ ಸಂಜಯ್ ಜೋಶಿ ಅವರನ್ನ ಮಾಡಿ ಅಂತ ಕೇಳುವವರಿದ್ದಾರೆ. ಹಾಗಾಗಿ ಮುಂದಿನ ಅಧ್ಯಕ್ಷರು ಸಂಜಯ್ ಜೋಶಿ ಅವರಾಗುವ ಸಾಧ್ಯತೆ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ.
ಸಾಧ್ಯತೆ ಇದೆ. ಎಸ್ ಎಸ್
ಸೊ ಹಾಗಾಗಿ ಮೋದಿ ಅವರಿಗೆ, ಮೋದಿಯವರ ಸ್ಥಾನಕ್ಕೆ ಯಾವುದೇ ಕುತ್ತಿಲ್ಲ.
ಹ್ಮ್ ಯಾವುದೇ ಗೊತ್ತಿಲ್ಲ. ಒಟ್ಟಾರೆ ಸರ್ ಫೈನಲ್ ಹೇಳೋದಾದ್ರೆ ಊರಿಗೆಲ್ಲ ಒಂದು, ಈಗ ನಮ್ಮ ಆಡು ಭಾಷೆನಲ್ಲಿ ಹೇಳೋದಾದ್ರೆ ಊರಿಗೆಲ್ಲ ಒಂದು ನ್ಯಾಯ ಆದ್ರೆ ಮೋದಿ ಅವರಿಗೆ ಮತ್ತೊಂದು ನ್ಯಾಯ. ಇದಕ್ಕೂ ಈ ಬಿಜೆಪಿಯ ಈ ಒಂದು ರೂಲ್ ಏನಿದೆ, ಈ ಸೆವೆಂಟಿ ಫೈವ್ ರಿಟೈರ್ಮೆಂಟ್, ಈ ನಿವೃತ್ತಿ, ಅದು ಮೋದಿ ಅವ್ರಿಗೆ ಅನ್ವಯಿಸೋದೇ ಇಲ್ಲ. ಮತ್ತೆ ಅವರು ಪ್ರಧಾನಿಯಾಗಿ ಮುಂದುವರಿತಾರೆ ಯಾವುದೇ ಕಾರಣಕ್ಕೂ, ಅದ್ರಲ್ಲಿ ಎರಡು ಮಾತಿಲ್ಲ.
ಖಂಡಿತ.
ಎಸ್,
ಅದರಲ್ಲಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಇಲ್ಲಿ ಕುರ್ಚಿಯನ್ನ ಹಿಡಿಯೋದು ಕಷ್ಟ, ಹಿಡಿದ ಮೇಲೆ ಬಿಡೋದು ಕಷ್ಟ.
ಕಷ್ಟ. ಓಕೆ ಓಕೆ ಹ್ಮ್
ಹಿಡಿದ ಮೇಲೆ ಬಿಟ್ಕೊಡೋದಷ್ಟು ಸುಲಭ ಅಲ್ಲ. ಯಾರೂ ಅಧಿಕಾರವನ್ನ ಅಷ್ಟು ಸುಲಭವಾಗಿ ಬಿಟ್ಟುಕೊಡ್ಲಾರರು.
ಬಿಟ್ಕೊಡಲ್ಲ.
ನಾವೇ ಬಿಟ್ಕೊಡಲ್ಲ sir.
Yes, of course of course ಹೌದು, ನಿಜ ಸರ್.
ನನ್ನನ್ನು ಎಡಿಟರ್ ಮಾಡಿದ್ರು ಅಂದ್ರೆ ನಾನು ಆ ಜಾಗವನ್ನು ಬಿಟ್ಟು, ಭಾಸ್ಕರ್ ತಾವು ತುಂಬಾ ದೊಡ್ಡ ಮನುಷ್ಯರಿದ್ದೀರಿ, ತುಂಬಾ ತಿಳುವಳಿಕೆಯವರು, ನೀವು ಬಂದು ನನ್ನನ್ನ ನನ್ನ ಜಾಗದಲ್ಲಿ ಕೂತ್ಕೊಳ್ಳಿ ಅಂತ ಕರಿತೀನ?
ಹಾ ಹಾ ಕರೆಯೋದಿಲ್ಲ.
ಇಲ್ಲ ತಾನೆ. ಎಲ್ಲೋ ಕಡೆನೂ ಅದೇನೆ. ಸಾಮಾನ್ಯ ಜನರಿಗೆ ಏನು ಅನ್ವಯ ಆಗತ್ತೆ ಅದು ರಾಜಕೀಯ ನಾಯಕರಿಗೂ ಅನ್ವಯ ಆಗತ್ತೆ ಸರ್.
ಹಾಗೆ. ಎಸ್ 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 ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟ ಆಗಿತ್ತು ಇವತ್ತಿನ ಚರ್ಚೆ. ಸೊ ಸೆಪ್ಟೆಂಬರ್ ಇದೇ ಸೆಪ್ಟೆಂಬರ್ ಹದಿನೇಳಕ್ಕೆ Narendra modi ಅವರಿಗೆ ಎಪ್ಪತ್ತೈದು ವರ್ಷ ವಯಸ್ಸಾಗುತ್ತೆ. ಸೊ ಆದ್ರೂ ಕೂಡ ಇದು ಎಲ್ಲರಿಗೂ ಒಂದು ಕಾನೂನಾದ್ರೆ ಇಲ್ಲಿ ಆರ್ ಎಸ್ ಎಸ್ ನಲ್ಲಿ ಬಹುತೇಕ ಜನರು ಆಗ್ಲೇ ಹೇಳಿದಾಗೆ ಎಲ್ ಕೆ ಅಡ್ವಾಣಿ ಅವರ ಹಾದಿಯಾಗಿ, ಮುರಳಿ ಮನೋಹರ್ ಜೋಶಿ ಅವರ ಹಾದಿಯಾಗಿ ಸಾಕಷ್ಟು ಜನ ನಿವೃತ್ತಿಯನ್ನ ಅಂದ್ರೆ ಅವರ ಒಂದು ರಾಜಕೀಯ ಆ ಒಂದು ಬದುಕಿನಿಂದ ಸೊ ಸ್ವಲ್ಪ ಹಿಂದಕ್ಕೆ ಸರಿದ್ರು. ಸೊ ಇಲ್ಲಿ ಅದು Narendra modi ಅವರಿಗೆ ಅಪ್ಲೈ ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ಪ್ರಧಾನಮಂತ್ರಿಯಾಗಿ ಅವರು ಮುಂದುವರಿತಾರೆ ಎನ್ನುವಂತ ಅಭಿಪ್ರಾಯಗಳು ಹಿರಿಯ ಪತ್ರಕರ್ತರಾದಂತ ಮುರಳೀಧರ್ ಖಜಾನೆ ಸರ್ ಹೇಳಿರುವಂತದ್ದು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮೊದಲ ವಿಷಯದೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೇವೆ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.